ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat friend. ಇದು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಕಟ್ಟುತ್ತಿರುವಂಥ one B H K flat ಆಗಿರುತ್ತೆ, ಬೆಂಗಳೂರು ಫ್ರೆಂಡ್. ಇಲ್ಲಿ ಬೆಂಗಳೂರು ಕಡೆ ಸುಮಾರು ಕಡೆ ಫ್ಲ್ಯಾಟ್ಗಳಲ್ಲಿ ಒನ್ ಬಿ ಎಚ್ ಕೆ ಫ್ಲ್ಯಾಟ್ಗಳು ರಾಜ್ಯ ಸರ್ಕಾರದಿಂದ ನಿರ್ಮಿಸ್ತಾ ಇದೆ ಫ್ರೆಂಡ್. ಆಲ್ಮೋಸ್ಟ್ ಎಲ್ಲ ಹತ್ತತ್ರ ಈಗ ರಿಜಿಸ್ಟ್ರೇಷನ್ ಸುಮಾರು ಕಡೆ ಕರೆದಿದೆ ಫ್ರೆಂಡ್. ಇಲ್ಲಿ ಸಾಕಷ್ಟು ಫಲಾನುಭವಿಗಳು ಇಲ್ಲಿ ರೇಟ್ ಜಾಸ್ತಿ ಆಯಿತು ಅಂತ ಸರ್ಕಾರಕ್ಕೆ ಮನವಿ ಮಾಡಿದರು. ನಾವು ಏನು ಈ ಒಂದು ಬಿ ಎಚ್ ಎ ಫ್ಲ್ಯಾಟು ಬಡವರು ನಾವು ಕಮ್ಮಿ ಮಾಡಿಸ್ಕೊಡಿ ಅಂತ ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಅವರಾಗಿರ್ಬೋದು ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ಇವರಿಗೆ ಸಾಕಷ್ಟು ಫಲಾನುಭವಿಗಳು ಇಲ್ಲಿ ರಿಕ್ವೆಸ್ಟ್ ಮಾಡಿದರು ಫ್ರೆಂಡ್. ಇಲ್ಲಿ ಈ ಸದ್ಯಕ್ಕೆ ಇಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದ ವೆಬ್ಸೈಟಲ್ಲಿ ಒಂದು ಹೆಸರು ತೋರಿಸ್ತಾ ಇದೆ ನಿಮಗೆ. ನಾನು ನಿಮ್ಗೆ ನೋಡಬೇಕು ಅಂದರೆ ಇಲ್ಲಿ ಆಶ್ರಯ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟಲ್ಲಿ ಲಿಂಕ್ ನಿಮ್ಗೆ ಕೊಟ್ಟಿರ್ತೀನಿ ಇಲ್ಲಿ. ಅದನ್ನ ನೀವು ಟೇಪ್ ಮಾಡ್ಕೊಂಡು ನೀವು ಕ್ಲಿಕ್ ಮಾಡ್ಕೊಳ್ಳಿ. ನೇರವಾಗಿ ಕ್ಲಿಕ್ ಮಾಡಿದಾಗ ಈ ಥರ ನಿಮ್ಮದೊಂದು ವೆಬ್ಸೈಟ್ ಓಪನ್ ಆಗುತ್ತೆ. ರಾಜೀವ್ ಗಾಂಧಿ ವಸತಿ ನಿಗಮ ಒನ್ ಬಿ ಎಚ್ ಕೆ ಮತ್ತು two B H K flat ಅಂತ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರುತ್ತೆ. ನೀವೇನು ಮಾಡಬೇಕು ಅಂದರೆ ಒನ್ ಬಿ ಎಚ್ ಎ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್. ಇಲ್ಲಿ ಒನ್ ಬಿ ಎಚ್ ಎ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ಈ ಥರ ವೆಬ್ಸೈಟಲ್ಲಿ ಒಂದು ತೋರಿಸ್ತಾ ಇರುತ್ತೆ ಫ್ರೆಂಡ್. ಇಲ್ಲಿ ಅದು ತೋರಿಸ್ತಾ ಇರೋದು ಏನಪ್ಪ ಅಂದರೆ ಘಟಕದ ಮೊತ್ತ ದರ ಪರಿಷ್ಕರಣೆ ಒಳಪಟ್ಟಿರುತ್ತದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ ಫ್ರೆಂಡ್. ಇಲ್ಲಿ ಘಟಕದ ಮೊತ್ತ ದರ ಪರಿಷ್ಕರಣೆ ಒಳಪಟ್ಟಿರುತ್ತದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ ಫ್ರೆಂಡ್. ಇಲ್ಲಿ ರೆಡ್ ಮಾರ್ಕಲ್ಲಿ ಮೇಲ್ಗಡೆ ನಿಮಗೆ ತೋರಿಸ್ತಾ ಇದೆ ಆಪ್ಷನ್ನು, ಇಲ್ಲಿ ನೋಡಿ ಹೋಗ್ತಾ ಇದೆ ಫ್ರೆಂಡ್. ಅಂದರೆ ಇದರ ಅರ್ಥ ಅಂದರೆ ಇಲ್ಲಿ ರೇಟ್ ಬಗ್ಗೆ ನಾವು ಇದು ಮಾಡ್ತಾ ಇದ್ದೀವಿ, ರಿಸರ್ಚ್ ಮಾಡ್ತಾ ಇದ್ದೀವಿ ಅಂತ ತೋರಿಸ್ತಾ ಇದ್ದೀವಿ ಫ್ರೆಂಡ್. ಅಂದರೆ ರೇಟ್ ಬಗ್ಗೆ ಪರಿಶೀಲನೆ ನಾವು ಮಾಡ್ತಾ ಇದ್ದೀವಿ, ರೇಟು ಪರಿಶೀಲನೆ ನಾವು ಮಾಡ್ತಾ ಇದ್ದೀವಿ ಇದ್ರ ಬಗ್ಗೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅಂದರೆ ಇದು ಯಾವ ಥರ ಒಂದು ಬಿ ಎಚ್ ಎ ಫ್ಲ್ಯಾಟಲ್ಲಿ ಈ ಥರ ಬಂದಿದೆ ಫ್ರೆಂಡ್ಸ್. ಸದ್ಯಕ್ಕೆ ಇದು ಯಾವ ಥರ ಏನು ಅನ್ನೋದೇನು ತಿಳಿದು ಬಂದಿಲ್ಲ. ಅದು ಖಂಡಿತವಾಗಿ ರೇಟ್ ಬಗ್ಗೆ ಏನಾರ ಮಾಹಿತಿ ಬಂದಾಗ ಖಂಡಿತವಾಗಿ ನಿಮಗೆ ತಿಳಿಸ್ತೀನಿ. ಈಗ ಸದ್ಯಕ್ಕೆ ಘಟಕದ ಮೊತ್ತ ದರ ಪರಿಷ್ಕರಣೆ ಒಳಪಟ್ಟಿರುತ್ತೆ ಅಂತ ಇಲ್ಲಿ ತಿಳಿಸಿದ್ದಾರೆ ಫ್ರೆಂಡ್. ಇಷ್ಟು ಮಾತ್ರ ನೀವು ನೋಡ್ಕೋಬೋದು. ಇಲ್ಲಿ ನಿಮಗೆ ವೆಬ್ಸೈಟಲ್ಲಿ ಅದು ಕಾಣಿಸ್ತಾ ಇದೆ, ನಿಮಗೂ ಸಹ ತೋರಿಸ್ತಾ ಇದ್ದೀನಿ. ಇದು ಸದ್ಯಕ್ಕೆ ಈಗ ಬಂದಿರೋ ವೆಬ್ಸೈಟಲ್ಲಿ ಇದು ತೋರಿಸ್ತಾ ಇರೋದು ಸದ್ಯಕ್ಕೆ ಅಂತ ಹೇಳ್ಬೋದು ಫ್ರೆಂಡು. ಸದ್ಯಕ್ಕೆ ಏನು ಯಾವ ಥರ ರೇಟು ಏನು ಎತ್ತ ಅಂತ ಕನ್ಫರ್ಮ್ ಇಲ್ಲ. ಅದು ಬಂದಾಗ ಖಂಡಿತವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಹಾಗೆ ಟೂ ಬಿ ಎಚ್ ಎಲ್ಲು ಸಹ ನೀವು ಕ್ಲಿಕ್ ಮಾಡಿದಾಗ ಅಲ್ಲಿ ಏನು ತೋರಿಸ್ತಾ ಇಲ್ಲ. ನೀವು ಪಕ್ಕದಲ್ಲಿರೋಂಥ ಟೂ ಬಿ ಎಚ್ ಎಲ್ಲೂ ಸಹ ನೀವು ಕ್ಲಿಕ್ ಮಾಡಿದಾಗ ಅಲ್ಲೂ ಸಹ ಇದು ಏನು ತೋರಿಸ್ತಾ ಇಲ್ಲ.
ಒನ್ ಬಿ ಎಚ್ ಎ ಮಾತ್ರ ಈ ಥರ ತೋರಿಸ್ತಾ ಇದೆ. ಹಾಗಾಗಿ ಟೂ ಬಿ ಎಚ್ ಎಲ್ ಈ ಥರ ದರದ ಬಗ್ಗೆ ಏನೋ ಮಾಹಿತಿ ಬಂದಿಲ್ಲ. ಒನ್ ಬಿ ಎಚ್ ಎಲ್ ಮಾತ್ರ ನಿಮಗೆ ಬಂದಿದೆ ಅಂತ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.